ಹಲೋ ಫ್ರೆಂಡ್ಸ್, ನಾನಿವತ್ತು ಎರಡು ಕೆ ಜಿ ಬಾಯ್ಲರ್ ಕೋಳಿ ಮಾಂಸನ ತೊಗೊಂಡಿದ್ದೇನೆ. ಕ್ಲೀನಾಗಿ ವಾಶ್ ಮಾಡಿ ತೊಗೊಂಡಿದ್ದೇನೆ. ಇದನ್ನು ನಾನು ಕೋಳಿ ಪುಳಿಮುಂಚಿ ಮಾಡಬೇಕು ಅಂತ ಇದ್ದೇನೆ. ಅದಕ್ಕೆ ಈಗ ನಾನು ಮೊದಲಾಗಿ ಇದಕ್ಕೆ ಒಂದು ಸ್ವಲ್ಪ ಅರಶಿಣವನ್ನು ಹಾಕ್ಕೊಳ್ತೇನೆ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಳ್ತೇನೆ. ಇದಕ್ಕೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಇದನ್ನು ಹತ್ತು ನಿಮಿಷ ಒಂದು ಹತ್ತು ನಿಮಿಷ ಕಾಲ ಒಲೆಯಲ್ಲಿ ಬಿಸಿ ಮಾಡಿ ಇದರ ನೀರನ್ನು ತೆಗಿಲಿಕ್ಕಿದೆ ನನಗೆ. ಈಗ ಸ್ಟವ್ ಹಚ್ಚಿಕೊಂಡು ಸ್ಟವ್ ಮೇಲೆ ಮಾಂಸವನ್ನು ಅರಶಿಣ ಮತ್ತು ಉಪ್ಪು ಹಾಕಿ ಬೇಯಲಿಕ್ಕಿಟ್ಟಿದ್ದೇನೆ. ಇದೊಂದು ಸ್ವಲ್ಪ ಅದರ ನೀರು ಬಿಟ್ಕೊಳ್ಳೋಷ್ಟು ಹೊತ್ತು ಚೆನ್ನಾಗಿ ಬೇಯಿಸ್ತೇನೆ. ಈಗ ಇದಕ್ಕೆ ಮುಚ್ಚಳ ಇಡ್ತೇನೆ. ಈ ಮಾಂಸ ಬೇಯುವಷ್ಟರಲ್ಲಿ ನಾನೀಗ ಮಸಾಲೆ ರೆಡಿ ಮಾಡ್ಕೊಳ್ತೇನೆ. ಮಸಾಲೆಗೆ ನಾನು ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಊರು ಮೆಣಸು ಒಂದು ಎಂಟು ಮೆಣಸು ತೊಗೊಂಡಿದ್ದೇನೆ, ಒಂದು ಗೆಡ್ಡೆ ಈರುಳ್ಳಿ, ಅರ್ಧ ಶುಂಠಿ, ಒಂದು ಆರು ಹೆಸರು ಬೆಳ್ಳುಳ್ಳಿ, ಎರಡು ಸ್ಪೂನು ಹುಣಸೆ ವಾಟೆ ಹುಳಿ ಅಲ್ಲ ಸಾರಿ ಉಂಡೆ ಹುಳಿಯ ಪೌಡರ್ ತೊಗೊಂಡಿದ್ದೇನೆ, ಅರ್ಧ ಚಕ್ಕೆ, ಎರಡು ಹೆಸರು, ಎರಡು ಒಂದು ನಾಲ್ಕು ಕಾಳು ಲವ ಲವಂಗವನ್ನು ತಗೊಂಡಿದ್ದೇನೆ. ಈಗ ಇದನ್ನು ನಾನು ಖಾರ ರುಬ್ಬಿಕೊಂಡು ಬರ್ತೇನೆ. ಈಗ ಮಾಂಸ ಬೆಂದಿದೆ, ಅರ್ಧದಷ್ಟು ಮುಕ್ಕಾಲಂಶ ಬೆಂದಿದೆ. ಇನ್ನು ಅರ್ಧ ಅರ್ಧದ ಇನ್ನೂ ಸ್ವಲ್ಪ ಬೇಯುವುದನ್ನು ಎಣ್ಣೆಯಲ್ಲಿ ಬೇಯಿಸಲಿಕ್ಕುಂಟು. ಒಗ್ಗರಣೆ ಹಾಕಿ ಆಮೇಲೆ ಬೇಯಿಸ್ತೇನೆ. ಫ್ರೆಂಡ್ಸ್, ನೀವು ಗಮನಿಸ್ಬೋದು, ನಾನೀಗ ಮಾಂಸವನ್ನು ಬೇಯಿಸಿದ ನೀರು ನೋಡಿ ಇಷ್ಟು ನೀರು ಬಿಟ್ಕೊಂಡಿದೆ. ನಾನು ನೀರು ಹಾಕಿರಲಿಲ್ಲ, ಚೆನ್ನಾಗಿ ತೊಳೆದು ಹಿಂಡಿ ಅದನ್ನು ಉಪ್ಪು ಮತ್ತು ಅರಿಶಿಣ ಹಾಕಿ ಬೇಯಿಸ್ಕೊಂಡೆ. ನೋಡಿ, ಈ ಹದಕ್ಕೆ ಬೇಯಿಸ್ಕೊಂಡಿದ್ದೇನೆ. ಇದನ್ನೇನು ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಬೇಯಿಸಲಿಕ್ಕಿದೆ, ಆಗ ಚೆನ್ನಾಗಿ ಬೇಯ್ತದೆ. ಇದು ನೀರು ತೆಗೆಯುವ ಉದ್ದೇಶ ಏನಂದರೆ, ಈ ಬಾಯ್ಲರ್ ಕೋಳಿಗಳಿಗೆ ಇಂಜೆಕ್ಷನ್ ಮಾಡ್ತದೆ ಮಾಡ್ತಾರೆ. ಇದು ನಮಗೆ ಸೈಡ್ ಎಫೆಕ್ಟ್ ಆಗಬಾರ್ದು ಅಥವಾ ಆ ಕೊಬ್ಬಿನಂಶದಿಂದ ನಮ್ಮ ಶರೀರದಲ್ಲಿ ಕೊಬ್ಬು ಬೆಳಿಬಾರ್ದು ಎಂಬುದು ನನ್ನ ಉದ್ದೇಶ. ಮತ್ತು ಅದರ ಒಂದು ಜಿಡ್ಡಿನ ಅಂಶ ಅಥವಾ ತುಪ್ಪ ಏನಿದೆ ಅದು ನನಗೆ ಅಷ್ಟು ಇಷ್ಟ ಇಲ್ಲ. ಹಾಗಾಗಿ ನಾನು ಪ್ರತಿ ಸಲ ಬಾಯ್ಲರ್ ಕೋಳಿ ಸಾರು ಮಾಡುವಾಗ ಈ ಥರ ಬೇಯಿಸಿ ಅದರ ನೀರನ್ನು ಪ್ರತ್ಯೇಕಿಸ್ತೇನೆ. ಆಮೇಲೆ ಈ ಥರ ಎಲ್ಲವನ್ನು ಸೋಸಿ ಇಟ್ಕೊಂಡು ಒಗ್ಗರಣೆಯಲ್ಲಿ ಮತ್ತೆ ಬೇಯಿಸ್ತೇನೆ. ಈಗ ನಾನು ಒಗ್ಗರಣೆಗೆ ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೇನೆ. ಅದರಲ್ಲಿ ಒಂದು ನಾಲ್ಕು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಹಾಕಿಟ್ಕೊಂಡಿದ್ದೇನೆ. ಹಾಗೆ ಎರಡು ಹಸಿಮೆಣಸನ್ನು ಈ ಥರ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಕರಿಬೇವಿನ ಎಲೆ ತೊಗೊಂಡಿದ್ದೇನೆ. ಎರಡು ಈರುಳ್ಳಿಯನ್ನು ಈ ಥರ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಟೊಮೆಟೊವನ್ನು ಕತ್ತರಿಸಿಟ್ಕೊಂಡಿದ್ದೇನೆ. ಈಗ ಇದನ್ನು ಒಗ್ಗರಣೆ ಮಾಡ್ತೇನೆ. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಮೊದಲಿಗೆ ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ.
ಕರಿಬೇವಿನೆಲ್ಲ ಹಾಕ್ಕೊಳ್ತೇನೆ. ಬೆಳ್ಳುಳ್ಳಿಯನ್ನು ಸಹ ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಹಸಿಮೆಣಸನ್ನು ಸಹ ಹಾಕ್ಕೊಂಡಿದ್ದೇನೆ. ಈಗ ಈಗ ಈರುಳ್ಳಿ ಕೆಂಪಾಗುವಾಗ ಟೊಮೆಟೊವನ್ನು ಹಾಕ್ಕೊಳ್ಬೇಕು. ನಾನು ಯಾವಾಗಲೂ ಎಣ್ಣೆ ಉಪಯೋಗಿಸುವಾಗ ಅಡುಗೆಗೆ ಕೊಬ್ಬರಿ ಎಣ್ಣೆಯನ್ನೇ ಉಪಯೋಗಿಸ್ತೇನೆ. ಹಾಗೆಂತ ಕೊಬ್ಬರಿ ಎಣ್ಣೆ ಇಲ್ಲದಿದ್ದರೆ ಬೇರೆ ಅಡುಗೆ ಎಣ್ಣೆಯನ್ನು ಕೂಡ ಉಪಯೋಗಿಸ್ಬೋದು. ಈಗ ನಾನು ಟೊಮೆಟೊವನ್ನು ಹಾಕ್ಕೊಳ್ತೇನೆ. ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಟೊಮೆಟೊ ಬೇಗ ನೀರಾಗೋದಕ್ಕೆ ಒಳ್ಳೆಯದಾಗ್ತದೆ. ಟೊಮೆಟೊ ಚೆನ್ನಾಗಿ ನೀರಾಗ್ತಾ ಉಂಟು. ಈಗ ನಾನು ಒಂದು ಸ್ಪೂನಷ್ಟು ಕರಿಮೆಣಸಿನ ಪೌಡ್ರನ್ನ ಸೇರಿಸ್ಕೊಳ್ತೇನೆ. ಈಗ ಎಲ್ಲ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಒಂದು ಸ್ಪೂನು ಬೆಳ್ಳುಳ್ಳಿ ಮತ್ತು ಶುಂಠಿಯ ಪೇಸ್ಟನ್ನು ಹಾಕ್ಕೊಳ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಬೇಯಿಸಿಟ್ಕೊಂಡಂಥ ಮಾಂಸವನ್ನು ಸೇರಿಸ್ಕೊಳ್ಳುವ. ಈಗ ಮಾಂಸವನ್ನು ಸೇರಿಸ್ಕೊಂಡಿದ್ದೇನೆ. ಒಂದು ಮಿಕ್ಸ್ ಕೊಟ್ಟು ಇದಕ್ಕೆ ಚೆನ್ನಾಗಿ ಒಂದು ಐದು ನಿಮಿಷ ಬೇಯಲಿದು, ಸಣ್ಣ ಉರಿಲಿ ಬೇಯಿಸುವ. ಈಗ ಐದು ನಿಮಿಷ ಆಯಿತು, ಸಣ್ಣ ಉರಿಲಿ ಇಟ್ಟಿದ್ದೆ, ಸಾಕು, ಈಗ ಬೆಂದಿರ್ತದೆ. ಈಗ ನಾನು ಇದಕ್ಕೆ ರುಬ್ಬಿಟ್ಕೊಂಡಂಥ ಮೆಣಸನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಈಗ ಮೆಣಸನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಎಷ್ಟು ಜಾಸ್ತಿ ನೀರು ಹಾಕೋದಿಲ್ಲ, ಮೆಣಸಲ್ಲಿ ಮಾಡುವ ಕಾರಣ ಹೀಗೆ ಇರಲಿ ಇದು. ಇದನ್ನು ಇನ್ನು ಎರಡು ನಿಮಿಷ ಕಾಲ ಹೀಗೆ ಸಣ್ಣಕ್ಕೆ ಬೇಯಿಸುವ. ಬೇಯಿಸೋದಂದರೆ ಅದೊಂದು ಕುದಿ ಬರಬೇಕು, ಅದಕ್ಕೋಸ್ಕರ ಮುಚ್ಚಳ ಮುಚ್ಚಿರ್ತೇನೆ. ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ಇದಕ್ಕೆ ಮುಖ್ಯವಾದ ಎರಡು ವಸ್ತುವನ್ನು ಹಾಕಲಿಕ್ಕಿದೆ ನಾನು. ಕೊತ್ತಂಬರಿ ಮತ್ತು ಜೀರಿಗೆಯ ಪೌಡ್ರನ್ನು ಈಗ ಇದಕ್ಕೆ ಹಾಕ್ಕೊಳ್ತೇನೆ. ಮೂರು ಸ್ಪೂನು ಕೊತ್ತಂಬರಿ ಹಾಗೂ ಒಂದು ಸ್ಪೂನು ಜೀರಿಗೆಯ ಪೌಡ್ರನ್ನು ಮಾಡಿಕೊಂಡಿದ್ದೇನೆ. ಇದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಇನ್ನು ಇದಕ್ಕೊಂದು ಮಿಕ್ಸ್ ಕೊಡ್ತೇನೆ, ಕ್ಲೀನಾಗಿ ಒಂದು ಮಿಕ್ಸ್ ಕೊಡ್ತೇನೆ. ಸಾಕು, ಚೆನ್ನಾಗಿ ಕುದೀತಾ ಉಂಟು. ಈಗ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈ ಕೊತ್ತಂಬರಿ ಸೊಪ್ಪಿದ್ದರೆ ಅದನ್ನು ಹಾಕ್ಕೊಳ್ಬೋದು, ನನ್ನ ಹತ್ರ ಇರಲಿಲ್ಲ, ನಾನು ಹಾಕಲಿಲ್ಲ. ಆಫ್ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ರೊಟ್ಟಿ ಸಹ ಮಾಡಿದ್ದೇನೆ. ಹಾಗಾಗಿ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆ ತಿನ್ಬೋದು ಅಂತ. ಫ್ರೆಂಡ್ಸ್, ರೊಟ್ಟಿಯು ರೆಡಿಯಾಗಿದೆ, ಚಿಕನ್ ಪುಳಿಮುಂಚಿ ರೆಡಿಯಾಗಿದೆ. ಈಗ ನಾವು ಬಿಸಿ ಬಿಸಿ ರೊಟ್ಟಿಯೊಂದಿಗೆ ಚಿಕನ್ ಪುಳಿಮುಂಚಿ ತಿನ್ನುವ. ರೆಡಿ.
ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. Thank you.